Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ತುಂಬ ಬ್ಯುಸಿ ಇದ್ದೀನಿ, ಹಾಗಾಗಿ ವೀಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ. ಜೊತೆಗೆ ಏನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂದರೆ, ಒಂದಷ್ಟು ಬ್ಲೌಸಸ್ನ ನಾನು ಸ್ಟಿಚಸ್ ಮಾಡಿದ್ದೆ. ಜೊತೆಗೆ ವರ್ಕ್ದು ಇದೆ, ನಾರ್ಮಲ್ ಬ್ಲೌಸು ತುಂಬ ಇದೆ. ಅದರಲ್ಲಿ ಆಲ್ಮೋಸ್ಟು ಸುಮಾರು ಬ್ಲೌಸ್ಗಳನ್ನ ನಾನು ಕೊಟ್ಟು ಕಳಿಸಿದ್ದೀನಿ. ಯಾಕೆ ಅಂತಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ತೊಗೊಂಡೋಗ್ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಇರೋ ಬ್ಲೌಸಸ್ನ ಇನ್ನೇನು ಬರೋಕ್ಕೆ ರೆಡಿ ಇದ್ದಾರೆ ಅವರು, ಅಷ್ಟೊತ್ತಿಗೆ ಒಂದು ವೀಡಿಯೋ ಮಾಡಿನೇ ಕೊಡೋಣ. ಈ ನಡುವೆ ನಾನು ರೆಡಿ ಮಾಡಿರೋಂಥ ಬ್ಲೌಸಸ್ನ ನಾನು ವೀಡಿಯೋಸ್ ಹಾಕೇ ಇಲ್ಲ, ಬರೀ ವರ್ಕ್ ಮಾಡೋದನ್ನೇ ಹಾಕ್ತಾಯಿದ್ದೆ. ಹಾಗಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ನೋಡೋಣ ಬನ್ನಿ. ನೋಡಿ, ಸ್ಯಾರಿ ಬಂದುಬಿಟ್ಟು ಈ ಥರ ಪಿಂಕ್ ಕಲರಲ್ಲಿದೆ. ಇದು ರಾಣಿ ಪಿಂಕ್ ಅಂತಾರಲ್ವ, ಕಲರ್ ಸಖತ್ತಾಗಿದೆ. ವರ್ಕ್ ನೋಡಿ ಈ ಥರ ಇದೆ, ಸಿಂಪಲಾಗಿ ಈ ಥರ ವರ್ಕ್ ಇಡ್ಸ್ಕೊಂಡಿದ್ದಾರೆ ಅವರು, ಚೆನ್ನಾಗಿದೆ. ಸ್ಲೀವ್ ಕೂಡ ನೋಡಿ ಈ ಥರ ಬಂದಿದೆ. ಆಲ್ಮೋಸ್ಟ್ ನಾನು ಇದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಇನ್ನೊಂದು ಏನು ಗೊತ್ತಾ, ಈ ಡಿಸೈನ್ ವರ್ಕು ಸು ಇದು ಒಂದೇ ಪ್ಯಾಟರ್ನಲ್ಲಿ ಅವರು ನೋಡಿ, ಇದು ಕೂಡ ಅವ್ರದ್ದೇ ಬ್ಲೌಸು. ಮೆಜರ್ಮೆಂಟಿಗೂ ಕೂಡ ಇದನ್ನೇ ಕೊಟ್ಟಿದ್ದಾರೆ, ಮೆಜರ್ಮೆಂಟ್ ಸರಿ ಇದೆ ಅಂಥೇಳಿ ರಿಪೀಟ್ ರಿಪೀಟ್ ಇದೇ ಬ್ಲೌಸ್ ಬರ್ತಾ ಇದೆ. ಜೊತೆಗೆ ಡಿಸೈನ್ ಕೂಡ ಇದೇ ರಿಪೀಟ್ ಆಗ್ತಾ ಇದೆ. ಸುಮಾರು ಬ್ಲೌಸ್ ನನಗೆ ಇದು ಒಂದೇ ಡಿಸೈನ್ ರಿಪೀಟ್ ತುಂಬ ಸರ್ತಿ ಬಂದಿದೆ. ಇದು ಮತ್ತು ನೆಕ್ಸ್ಟ್ ಇದು ಬಂದುಬಿಟ್ಟು patch work blouse, V neck ಇಟ್ಕೊಟ್ಟಿದ್ದೆ, show button ಹಾಕಿದ್ದೀನಿ. ಇಲ್ಲಿ ಬಂದುಬಿಟ್ಟು ಒಂದು ವಿ ಥರ ಬರೋ ಥರ ಒಂದು ಬಫ್ನ ಹಾಕ್ಕೊಟ್ಟಿದ್ದೀನಿ ಸ್ಯಾರಿ ಪೀಸಲ್ಲಿ. ಜೊತೆಗೆ ಇದು ಗ್ರೀನ್ ಕಲರು ಸಿಂಪಲ್ ಸ್ಯಾರಿ, ಇದು ಪ್ಲೈನ್ ಸ್ಯಾರಿ. ಇದಕ್ಕೆ ಮಾಮೂಲಿ ಈ ಥರ ಬ್ಲೌಸ್ ಬಂದಿದೆ. ಇದಕ್ಕೆ ಅವ್ರು ಏನು ಬೇಡ, ಡಿಸೈನ್ ಏನು ಬೇಡ, ರೌಂಡ್ ನೆಕ್ಕಿಗೆ ನನಗೆ ಲೇಸ್ನ ಹಾಕ್ಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಇದಕ್ಕೆ ಸಿಲ್ವರ್ ಕಲರ್ ಲೇಸ್ನ ಅಟ್ಯಾಚ್ ಮಾಡಿ ಈ ಥರ ಒಂದು ಡೋರಿ ಮಾಡಿ ಕೊಟ್ಟಿದ್ದೀನಿ ಅಷ್ಟೇ. ಇನ್ನೊಂದೇನಪ್ಪ ಅಂದರೆ ನೋಡಿ, ನೆಕ್ಸ್ಟ್ ಸ್ಯಾರಿ ಈ ಸ್ಯಾರಿ. ಇದಕ್ಕೆ ಇದು ಬಂದು ಸ್ಯಾರಿ ಈ ಥರ ಸ್ಕೈ ಬ್ಲೂನೂ ಅಲ್ಲ, ಈ ಕಡೆ ಡಿಸ್ಟಂಪರ್ ಕಲರು ಅಲ್ಲ, ಆ ಥರ ಇದೆ. ಪ ಪರ್ಪಲ್ ಕಲರ್ ಬಾರ್ಡ್ರ್ ಇದೆ. ಆದರೆ ಬ್ಲೌಸ್ ಮಾತ್ರ ಇದಕ್ಕೆ ಆರೆಂಜ್ ಕಲರಲ್ಲಿ ಬಂದಿದೆ. ಆರೆಂಜ್ ಕಲರ್ ಮತ್ತು ಪಿಂಕ್ ಕಲರಲ್ಲಿ ಬಂದಿದೆ. ಇದಕ್ಕೆ ಅವರು ಈ ನೆಕ್ಕನ್ನು ಹಾಕಿಸ್ಕೊಂಡಿದ್ದಾರೆ. ಚೆನ್ನಾಗಿದೆ, ಶೇಪ್ ಕೂಡ ಚೆನ್ನಾಗಿ ಬಂದಿದೆ ಇದ್ರದ್ದು. ಜೊತೆಗೆ ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ನಿಮಗೆ, ಈ ಡಿಸೈನು ಮಾಡಿಕೊಡ್ತೀನಿ, ಓಕೆನಾ? ನೋಡಿ, ಇದಕ್ಕೆಲ್ಲ ಮಧ್ಯ ಮಧ್ಯೆ ಒಂದೊಂದು ಸ್ಟೋನ್ಸ್ನ ಹಾಕಿದ್ದೀನಿ ನಾನು. ನೋಡಿ, ಇಲ್ಲೆಲ್ಲ ಸ್ಟೋನ್ಸ್ ಇದ್ದಾವೆ. ಇಲ್ಲೆಲ್ಲ ಒಂದು ಫ್ಲವರ್ ಬಿಟ್ಟು ಇನ್ನೊಂದು ಫ್ಲವರಿಗೆ ನಾನು ಸ್ಟೋನ್ಸ್ನ ಹಾಕಿದ್ದೀನಿ, ಡ್ರಾಪ್ ಡಿಸೈನ್ ಸ್ಟೋ ಸ್ಟೋನ್ಗಳು, ಓಕೆನಾ? ಇದಕ್ಕೆ ಡೋರಿ ಬಂದು ಲಟ್ಕನ್ ಈ ಥರ ಇಟ್ಕೊಟ್ಟಿದ್ದೀನಿ. ತುಂಬ ಅರ್ಜೆಂಟ್ ಇದೆ ಬಟ್ಟೆಗಳು, ಹಾಗಾಗಿ ಒಂದು ವೀಡಿಯೋನೂ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಈ ನಡುವೆ. ಇದೊಂದು ಸಿಂಪಲ್ ಸ್ಯಾರಿ ಇದು. ಇದೇ ಥರ ತುಂಬ ಸಿಂಪಲ್ ಸ್ಯಾರಿ, ಸಿಂಪಲ್ ಬ್ಲೌಸ್ಗಳೇ ತುಂಬ ಸ್ಟಿಚ್ ಮಾಡಿದ್ದೀನಿ ನಾನು, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇದೆಲ್ಲ ನಾರ್ಮಲ್ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡಿರೋದು.
ಇದಕ್ಕೆ ಇನ್ನೊಂದೇನಪ್ಪ ಅಂತಂದರೆ ಬಫು ಒಂದು ಮೂರು ನಾಲ್ಕು ಬಫ್ ಬರೋ ಥರ ಇಟ್ಕೊಡಿ ಅಂತ ಹೇಳಿದರು. ಹಾಗಾಗಿ ನಾರ್ಮಲ್ ನೆಕ್ ಇಟ್ಬಿಟ್ಟು ಇದಕ್ಕೆ ಈ ಥರ ಬಫನ್ನ ಹಾಕ್ಕೊಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ಇದು ಬಫು. ನಾನು ಕೂಡ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ, ಅದನ್ನು ನೋಡಿ ಅವರು ನನಗೂ ಸೇಮ್ ಇದೇ ಥರ ಮಾಡಿಕೊಡಿ ಅಂತ ಕೇಳಿದರು. ಒಂದು ನಾಲ್ಕೈದು ಬಫ್ ಇಟ್ಕೊಂಡು ನೀವು ಮಾಡ್ಕೊಂಡಿದ್ದೀರಲ್ವ, ಅದೇ ಥರ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಅದಕ್ಕೋಸ್ಕರ ಅದೇ ಥರ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಜೊತೆಗೆ ನೋಡಿ ಅವ್ರದ್ದು ಈ ಬ್ಲೌಸ್ ಕೂಡ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದಂಥ ಬ್ಲೌಸ್ ಇದು. ರೇಷ್ಮೆ ಸೀರೆಗೆ ಅಂತ ಅಂದ್ಬಿಟ್ಟು ಅವ್ರು ಮಾಡಿಸ್ಕೊಂಡಿದ್ರು ಇದನ್ನು. ಅದರಲ್ಲಿ ನಾನು ಆಲ್ ಪರ್ಪಸ್ಸಿಗೆ ಬೇಕು ನನಗೆ, ಅಂದರೆ ಯಾವ ಸ್ಯಾರಿ ಮೇಲೂ ನಾನು ಹಾಕೋಬೇಕು ಈ ಬ್ಲೌಸ್ ಒಂದು. ಇದಕ್ಕೆ ಇದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು. ಇದು ಬುಟ್ಟಗಳಲ್ಲಿ ಫ್ಲವರ್ ಮಾಡಿ ಕಾಪರ್ ಕಲರ್ ಗೋಲ್ಡು ಮತ್ತು ಮಾಮೂಲಿ ಗೋಲ್ಡ್ ಕಲರಲ್ಲಿ ನಾನು ಮಾಡಿಕೊಟ್ಟಿದ್ದೆ ಇದು ಬ್ಲೌಸು. ಜರಿ ಥ್ರೆಡಲ್ಲೇ ವರ್ಕ್ ಮಾಡಿ ಇದ್ದಿದ್ದನ್ನ, ಓಕೆನಾ. ಅದೇ ಬ್ಲೌಸ್ ಇದು. ಇದನ್ನೇ ತುಂಬ ಬ್ಲೌಸಿಗೆ ನನಗೆ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ನಾನು ಮೊನ್ನೆನೂ ಒಂದು ಗ್ರೇ ಕಲರ್ ಮತ್ತು ಬ್ಲ್ಯಾಕ್ ಕಲರ್ದು ಒಂದು ಡಿಸೈನ್ ಹಾಕಿದ್ದೆ ನಿಮಗೆ, ಟ್ರೈ ಮಾಡಿ ಡಿಸೈನ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದು ಬ್ಲೌಸ್ ಇವ್ರದ್ದೇನೆ. ತುಂಬ ಇದಕ್ಕೆ ಮುಂಚೆನೂ ಒಂದು ಮೂರು ನಾಲ್ಕು ಬ್ಲೌಸ್ ಕೊಟ್ಟಿದ್ದಾರೆ ಅವ್ರು ನನಗೆ. ರಿಪೀಟ್ ರಿಪೀಟ್ ಬರ್ತಾನೆ ಇದೆ. ಇದು ಒಂದೇ ಬ್ಲೌಸ್ ಅಳತೆಗೆ, ಓಕೆನಾ. ಈಗ ನಾನು ಮೆಂತ್ಯ ಕಲರ್ ಸೀರೆ ಮತ್ತು ಇನ್ನೊಂದು ತೋರಿಸಿದ್ನಲ್ಲ, ಅದೆರಡು ಅವ್ರದ್ದೇನೆ. ಇನ್ನು ಇದೆಲ್ಲ ಬಂದು ಏಜ್ ಆಗಿದೆ ಅವರು ಅವರು ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು. ನಾನೊಂದು ಸರ್ತಿ ಹೇಳಿದ್ದೆ ಅಲ್ವಾ ನಿಮಗೆ, ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆಯಿಂದ ಬಂದು ಕೊಟ್ಟಿದ್ದಾರೆ ನನಗೆ ಅಂತ ಅಂದ್ಬಿಟ್ಟು. ಅವ್ರದ್ದೇ ಇದು, ಅವ್ರ ತಾಯಿಯವ್ರ ಬ್ಲೌಸು. ಹಾಗಾಗಿ ಇನ್ನೂ ಒಂದು ನಾಲ್ಕೈದು ಇತ್ತು, ನಾನು ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಇದೊಂದು ಎರಡು ಪೆಂಡಿಂಗ್ ಉಳಿಸ್ಕೊಂಡಿದ್ದೀನಿ, ಅರ್ಜೆಂಟಿಗೆ ಕೊಡೋಕ್ಕಾಗಲ್ಲ ಅಂತ. ಇದಕ್ಕಿನ್ನ ಉಕ್ಸ್ ಎಮ್ಮಿಂಗ್ ಏನೂ ಹಾಕಿಲ್ಲ, ಹಾಕಬೇಕು. ಕೆಲಸ ಮಾತ್ರ ಹೆವಿ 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 ಅನಿಸ್ತಾ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಜಾಸ್ತಿ ಬ್ಯುಸಿ ಒಂಥರ. ಈಗಲೂ ಅಷ್ಟೇ, ಇನ್ನೂ ತುಂಬ ಇದೆ ವರ್ಕ್ ಹಾಕಿ ಸ್ಟಿಚ್ ಮಾಡಿ ಕೊಡೋಕ್ಕಿದೆ. ನಾಳೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಈ ವಿಡಿಯೋ ಯಾವತ್ತು ಅಪ್ಲೋಡ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಆದರೆ ನಾಳೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಇವತ್ತು ನೈಟು ನಿದ್ದೆ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ಯಾಕಂದರೆ ತುಂಬ ಬ್ಲೌಸ್ ಇನ್ನೂ ವರ್ಕೂ ಆಗಬೇಕು, ಜೊತೆಗೆ ಸ್ಟಿಚ್ಚನ್ನು ಕೂಡ ಆಗಬೇಕು. ಎಂಬ್ರಾಯ್ಡ್ರಿ ವರ್ಕಾಗಿ ಸ್ಟಿಚ್ ಆಗುವಂಥ ಬ್ಲೌಸಸ್ ಇದೆ ನೋಡಿ. ಇದು ಇದೆರಡು ತುಂಬಾ ಅರ್ಜೆಂಟ್ ಇತ್ತು ಬ್ಲೌಸ್ ಅಂಥೇಳಿ ರೆಡಿ ಮಾಡಿದ್ದು. ಇದು ಶಿವರಾತ್ರಿ ಹಬ್ಬದ ದಿನವೇ ರೆಡಿ ಮಾಡಿರೋದು. ಏನು ಗೊತ್ತಾ, ಬೆಳಗ್ಗೆ ಈ ಬ್ಲೌಸ್ ರೆಡಿ ಮಾಡೋಕ್ಕೋಸ್ಕರನೇ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಶಾಪ್ಗೆ ಹೋಗಿದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಶಾಪ್ ಓಪನ್ ಮಾಡಿ ವರ್ಕ್ ಹಾಕಿ, ವರ್ಕ್ ಸ್ಟಿಚ್ ಇತ್ತು ಇದು, ವರ್ಕ್ ಮಾಡಿ ಸ್ಟಿಚ್ ಮಾಡುವಂಥ ಬ್ಲೌಸ್ಗಳಿದ್ದಿದ್ದು. ಸ್ಯಾರಿ ಕುಚ್ಚು ಕಟ್ಟಕ್ಕೆ ಹೇಳಿದರು ಅವರು. ಇದನ್ನು ಕಟ್ಬಿಟ್ಟು ಆಮೇಲೆ ಒಂದು ಸಿಂಪಲ್ ವರ್ಕ್ ಇತ್ತು, ಒಂದು ಸುಮಾರಾಗಿ ಇನ್ನೊಂದು ಸ್ವಲ್ಪ ಡಿಸೈನ್ ಇರೋದಂಥದ್ದು ಒಂದು ವರ್ಕ್ ಇತ್ತು. ಎರಡನ್ನೂ ಹಾಕಿ ಇನ್ನೊಂದೆರಡು ಪ್ಲೈನ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ ಇದ್ರ ಜೊತೆಗೆ. ನೋಡಿ, ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ಬೋದು ಅಂತ ಸಖತ್ತಾಗಿ ಬಂದಿದೆ ವರ್ಕ್ ಮಾತ್ರ. ಬಾರ್ಡ್ರು ನೇವಿ ಬ್ಲೂ ಇದ್ದಿದ್ದರಿಂದ ಬ್ಲೌಸ್ ಕೂಡ ನೇವಿ ಬ್ಲೂ ಕಲರಲ್ಲೇ ಇತ್ತು. ಇದಕ್ಕೆ ಸ್ಯಾರಿ ಕಲರ್ ಮ್ಯಾಚ್ ಮಾಡ್ಕೊಂಡು ನಾನು ಇದಕ್ಕೆ ವರ್ಕ್ ಹಾಕಿದ್ದೀನಿ. ಸಿಂಪಲ್ ವರ್ಕ್ ಇರಲಿ, ನೀವೇ ಯಾವುದಾದ್ರೂ ಹಾಕಿ ಅಂತ ಹೇಳಿದರು. ಹಾಗಾಗಿ ನಾನು ಈ ವರ್ಕ್ನ ಚೂಸ್ ಮಾಡಿ ಹಾಕಿದೆ ಅಷ್ಟೇ. ಇನ್ನೊಂದು ಸ್ಯಾರಿಗೆ ಬಂದು ಅವರೇ ವರ್ಕ್ನ ಕಳಿಸಿದ್ರು ನೋಡಿ. ಸ್ಲೀವ್ ಕೂಡ ಸಖತ್ತಾಗಿ ಬಂದಿದೆ. ಇದಕ್ಕೆ ಸ್ಟೋನ್ ಚೈನ್ ಎಲ್ಲ ಏನು ಹಾಕಿಲ್ಲ, ಬರೀ ಬಾಲ್ ಚೈನ್ ಅಷ್ಟೇ ಹಾಕ್ಬಿಟ್ಟು ಮಾಡಿರುವಂಥದ್ದು. ಚೆನ್ನಾಗಿ ಬಂದಿದೆ ವರ್ಕ್ ಮಾತ್ರ.
ಮತ್ತು ಇವ್ರದ್ದು ಫಸ್ಟೇ ನಾನು ಹೇಳ್ದಂಗೆ ತುಂಬ ಬ್ಲೌಸಸ್ ನನ್ನ ಹತ್ರನೇ ಕೊಟ್ಟು ಸ್ಟಿಚ್ ಮಾಡಿಸಿ ವರ್ಕೆಲ್ಲ ಹಾಕ್ಸಿದ್ರು ಅವರು. ಇದು ಮತ್ತೆ ರಿಪೀಟ್ ಬಂದಿರುವಂಥದ್ದು. ಹಬ್ಬದ ದಿನವೂ ನಂಗೆ ಸ್ವಲ್ಪನೂ ಫ್ರೀ ಇರಲಿಲ್ಲ. ಇದು ಫುಲ್ಲು ಫಿನಿಷ್ ಮಾಡೋಷ್ಟೊತ್ತಿಗೆ ಬೆಳಗಿನ ಜಾವ ನಾನು ನಾಲ್ಕು ಗಂಟೆಗೆ ಹೋಗಿದ್ದಕ್ಕೆ ಒಂದು ಎರಡು ಎರಡೂವರೆ ಆಯಿತು ಮಧ್ಯಾಹ್ನ. ಅಲ್ಲಿವರೆಗೂ ಸ್ನಾನ ಇಲ್ಲ ಪೂಜೆ ಇಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತು ಶಿವರಾತ್ರಿ ಹಬ್ಬದ ದಿನ. ಹಾಗಾಗಿ ಲೇಟೇ ಆಗಿಬಿಡ್ತು ಅವತ್ತು, ಏನು ಕೆಲಸನೇ ಆಗಿಲ್ಲ ನಂದು. ಇದು ಇನ್ನೊಂದು ಬಂದು grey colour green colour sari, border green colour ಬಂದಿದೆ. ಇದಕ್ಕೆ ಅವರು ಈ ಥರ ವರ್ಕ್ ಮಾಡೋಕ್ಕೆ ಅವರೇ ಡಿಸೈನ್ ಕಳಿಸಿದರು, ಇದೇ ಥರ ವರ್ಕ್ ಮಾಡಿಕೊಡಿ ನನಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಇದೇ ಡಿಸೈನ್ನ ಮಾಡಿದ್ದೀನಿ. ಇದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಬೇಡ ಅಂತ ಹೇಳಿದರು ಅವರು. ಇದು ಬೇರೆಯವ್ರಿಗೆ ಗಿಫ್ಟ್ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ ಸ್ಯಾರಿ. ಹಾಗಾಗಿ ಅವರು ಆಲ್ರೆಡಿ ವರ್ಕ್ ಹಾಕಿಸಿ ಬ್ಲೌಸ್ ಪೀಸ್ ಮಾತ್ರ ಕೊಡ್ತೀನಿ ಸ್ಯಾರಿ ಜೊತೆಗೆ ಅಂತ ಹೇಳಿ ಕೊಟ್ಟಿದ್ದು. ನೋಡಿ, ಸ್ಲೀವ್ ಈ ಥರ ಮಾಡಿದ್ದೀನಿ, ಸಿಂಗಲ್ ಲೀಫ್ ಹಾಕಿ. ಬಾರ್ಡ್ರ್ ಮೇಲೆ ಫುಲ್ಲು ಅದು ನೆಕ್ ಡಿಸೈನೇ ಮಾಡಿದರೆ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಈ ಥರ ಲೀಫ್ ಹಾಕಿರೋದು. ಇಲ್ಲಾಂದಿದ್ರೆ ನಾನು ಸೇಮ್ ಇದು ನೆಕ್ಕಲ್ಲಿ ಏನು ಡಿಸೈನ್ ಇದೆ ಅದನ್ನೇ ಮಾಡ್ಬೋದಾಗಿತ್ತು. ಆದರೆ ವರ್ಕ್ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಫುಲ್ಲು ಬ್ಲೌಸ್ ಎಲ್ಲ ರೆಡಿ ಆಯಿತು. ಈಗ ಬಂದು ಅವರು ತಗೊಂಡು ಹೋಗಿಲ್ಲ ಇನ್ನು, ಇನ್ನೇನು ಬರ್ತೀನಿ ಅಂತ ಹೇಳಿದ್ದಾರೆ. ಮೂರು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದರು. ನಾನು ಎರಡೂವರೆಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಜೊತೆಗೆ ಏನಾಗಿದೆ ಅಂದರೆ, ಈ ಶಿವರಾತ್ರಿ ಹಬ್ಬಕ್ಕೆ ನಮ್ಮನೆ ಹತ್ರ ಇಲ್ಲೇ ಪಕ್ಕದೂರು ಗೊಲ್ಲಹಳ್ಳಿ ಅಂತ ಅಂದ್ಬಿಟ್ಟು ಬರುತ್ತೆ, ಕೆ ಗೊಲ್ಲಹಳ್ಳಿ ಅಂತ. ಅಲ್ಲಿ ಏನದು ಮಲ್ಲಿಕಾರ್ಜುನೇಶ್ವರಂದು ದೇವಸ್ಥಾನದಲ್ಲಿ ತೇರು ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಒಂದು ಉತ್ಸವದ ಪೂಜೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಡೀ ಊರೊಟ್ಟಿನಿಂದ ಎಲ್ಲರೂ ಸೇರಿ ಮಾಡುವಂಥ ಹಬ್ಬ ಅಂತೆ ಅದು. ಹಾಗಾಗಿ ಶಿವರಾತ್ರಿ ತುಂಬ ಗ್ರ್ಯಾಂಡು, ಬಟ್ಟೆಗಳು ಕೂಡ ಹಾಗೆ ಜಾಸ್ತಿ ಗ್ರ್ಯಾಂಡ್ ಆಗಿಬಿಟ್ಟಿದೆ, ಅಂದರೆ ಜಾಸ್ತಿ ಬಂದುಬಿಟ್ಟಿದೆ, ಓಕೆನಾ. ಹಾಗಾಗಿ ತುಂಬ ಬ್ಯುಸಿ, ವೀಡಿಯೋ ಅಂತೂ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಆದರೆ ನಮ್ಮ ಚಾನಲ್ನ ನೋಡೋದು ಮಾತ್ರ ಬಿಡಬೇಡಿ ಆಯಿತಾ. ಎಲ್ಲರೂ ನೋಡ್ತಾಯಿರಿ, ಪ್ರಾಕ್ಟೀಸ್ ಮಾಡ್ತಾಯಿರಿ, ವೀಡಿಯೋಸ್ ಅಂತೂ ಮಿಸ್ ಮಾಡಲ್ಲ, ಹಾಕ್ತೀನಿ ಮಧ್ಯದಲ್ಲಿ ಒಂದೊಂದಂತೂ. ನೋಡೋಣ, ಈ ಹಬ್ಬದ ಸೀಸನ್ ಮುಗಿದ್ಮೇಲೆ ಈ ಥರ ಆಗಲ್ಲ, ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ ಹಾಕ್ಬೋದು ಅಂತ ತಿಳ್ಕೊಂಡಿದ್ದೀನಿ, ಓಕೆನಾ. ಹಾಗಾಗಿ ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ. ಆದ್ರೂ ಇಷ್ಟು ಬ್ಯುಸಿ ಇದ್ರೂ ಯಾರಾದರೂ ನಂಗೆ ಕಾಲ್ ಮಾಡಿ ಏನಾದರೂ ಡೌಟ್ಸ್ನ ಕೇಳಿದರೆ ನಾನು ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡಿದ್ದೀನಿ. ಯಾವ್ದಾದ್ರು ನಂಗೆ ಫೋಟೋಸ್ ಬೇಕು ಮೇಡಮ್, ಈ ಥರ ಮಿಷಿನ್ ತೊಗೋಬೇಕಿತ್ತು ಅದು ಇದು ಅಂದರೂ ನಾನು ಅವರಿಗೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅವರಿಗೂ ಕೂಡ ಟೈಮ್ ಕೊಟ್ಟು ನಾನು ನೋಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಎಲ್ಲರೂ ನಮ್ಮ ಥರನೇ ಅಲ್ವಾ, ನಾವು ಕಲಿಬೇಕಾದ್ರೆ ಎಷ್ಟು ಕಾತುರ ಇತ್ತೋ ಅದೇ ಥರನೇ ಅವರು ಅನ್ಕೋತಿರ್ತಾರೆ ಮನಸ್ಸಲ್ಲಿ, ಏನಪ್ಪ ಇವರಿಗೆ ಬರೋದು ಅಂತೇಳಿ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆ ಥರ ಏನೂ ಇಲ್ಲ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಬೇಕಿದ್ರೆ ಕಾಲ್ ಮಾಡಿ, ಇಲ್ಲ ಅಟ್ಲೀಸ್ಟ್ ಮೆಸೇಜ್ ಹಾಕಿ. ನಾನು ಫೋನ್ ನೋಡೋಕ್ಕೆ ಟೈಮ್ ಸಿಕ್ಕಿದಾಗ ನೋಡಿ ನಾನು ರಿಪ್ಲೈ ಮಾಡ್ತೀನಿ. ಅಂದರೆ ನೀವು ಹಾಕಿದ ಕೂಡಲೇ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಹತ್ತು ನಿಮಿಷನೋ ಅರ್ಧ ಗಂಟೆನೋ ಒನ್ ಅವರೋ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೋಡಿಬಿಟ್ಟು ನಾನು ದಯವಿ ರಿಪ್ಲೈ ಅಂತೂ ಖಂಡಿತ ಮಾಡಿಕೊಡ್ತೀನಿ, ಓಕೆನಾ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ವೀಡಿಯೋಸ್ನ, ಓಕೆನಾ. ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಓಕೆನಾ friends. Bye bye, take care, thank you.